ಕ್ಯಾಮ್ರಾ ಮಾವಿನ ಫಿಲಮ್ಸ್ ನಿರ್ಮಾಪಕರಾದ ಮದನ್ ಸರ್ ಅವರು ಕ್ಯಾಮ್ರಾ ಆನ್ ಮಾಡ್ತಾರೆ. Camera rolling, action sir.
Konark ಸಿನಿಮಾಗೆ ಒಳ್ಳೇದಾಗ್ಲಿ, ಶ್ರೀನಿವಾಸನ್ ತಂಡಕ್ಕೆ ಮತ್ತು ಧನುಷ್ ಅವರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಚಿತ್ರ ಚಿತ್ರ ಚೆನ್ನಾಗಿ ಹೋಗ್ಲಿ.
Konark, okay.
ಅದನ್ನೇ ತಗೊಳ್ಳಿ ಫಸ್ಟ್.
Konark ಅಂದರೆ ಲೈಕ್ ಲೈಕ್ ಒಂದು ಥ್ರೆಡ್ ಏನಿತ್ತು, ನಾನೇನು ಥ್ರೆಡ್ ಒಂದು ಏನು ಯೋಚನೆ ಮಾಡಿ ಆಲೋಚನೆ ಮಾಡಿದ್ದೆ, ಆ ಆಲೋಚನೆಗೆ ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಬೆಳಕು ಚೆಲ್ಲುವಂಥ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥಾಟ್ ಪ್ರೊಸೆಸ್ ಒಂದು ಏನು ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ, ಆ ವಿಷಯದ ಮೇಲೆ ಬೆಳಕು ಚೆಲ್ಲುವಂಥ ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಕ್ಯಾರೆಕ್ಟರ್ ನೇಮು ಬೆಳಕು ಮೇಲೇ ಬೇಕಾಗಿತ್ತು ನನಗೆ. ಸೊ ಲೈಕ್ ಕೊನಾರ್ಕ್ ಅಂದರೆ ಲೈಕ್ ಕೋನ ಅಂದರೆ ಆ್ಯಂಗಲ್, ಸೂರ್ಯನ ಬೆಳಕು ಬರೋ ದಾರಿನ ಕೊನಾರ್ಕ್ ಅಂತಾರೆ. ಸೊ ಅದು ಆಪ್ಟ್ ಆಗಿತ್ತು, ಆದ್ರಿಂದ ಕೊನಾರ್ಕ್ ಅಂತ ಟೈಟ್ಲ್ ಇಟ್ಕೊಂಡೆ.
ನಿಮ್ಮ ದಾರಿ ಯಾವ ಕಡೆ ಇರುತ್ತೆ ಅದರಲ್ಲಿ?
ಸರ್ ಒಂದು ಒಳ್ಳೆ ಪ್ರಯತ್ನ ಸರ್. ನನ್ನ ದಾರಿ ಯಾವ ಕಡೆ ಅಂತ ಹೇಳಿದ್ರೆ ತುಂಬ ಅದ್ಭುತವಾದ ಒಂದೊಂದು ಒಳ್ಳೆ ವಿಷಯ ಸರ್. ನನ್ನ ಸಿನಿಮಾ ಪ್ರಯಾಣ ಅಥವಾ ನನ್ನ ಸಿನಿಮಾ ಕುತೂಹಲ ಅರಳಿದ್ದು ಲೈಕ್ ಚಿಕ್ಕಣ್ಣಂದಲ್ಲಿ. ಯಾಕೆ ಸಿನಿಮಾಗೆ ಇಷ್ಟು ಜನ ಮಾರು ಹೋಗ್ತಾರೆ ಅಂತ ನನ್ನ ಪ್ರಯಾಣ ಟ್ರಾವೆಲ್ ಆಯಿತು. ಸೊ ಅದರಲ್ಲಿ ಸ್ಟೂಡೆಂಟ್ ಆಗಿ ಬೆಳೀತಾ ಬಂದಾಗ ಲೈಕ್ ವೇ ಲೈಕ್ ಅಂದರೆ ಸಿನಿಮಾನ ಒಂದು ಮಾಧ್ಯಮ ಎಷ್ಟು ಸೈಂಟಿಫಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಸೋಷಿಯಲ್ ವ್ಯಾಲ್ಯೂಸ್ ಆಗಿರ್ಬೋದು, ಎಕನಾಮಿಕ್ ವ್ಯಾಲ್ಯೂಸ್ನ ತಿಳ್ಕೊಂಡು ಸೊ ಲೈಕ್ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಏನೋ ಸಾಧನೆ ಮಾಡಬೇಕು ಅಂತ ಬಂದಾಗ ಕ್ವಶನ್ ಮಾಡ್ತಾ ಸರ್ ದಾರಿ.
ಅದೇ ನಿಮ್ಮ ದಾರಿ, ನಿಮ್ಮ ದಾರಿ ಯಾವ ಕಡೆ ಇರುತ್ತೆ?
ಎಸ್ ಸರ್. ಸರ್ ನಾನು ಸಿನಿಮಾ ಸಿನಿಮಾ ವಿದ್ಯಾರ್ಥಿಯಾಗಿ ಬೆಳೀತಾ ಹೋದಾಗ ಯಾವಾಗಲೂ ನನ್ನ ದಾರಿ, ನಾನು ಸಿನಿಮಾ ಆಸ್ ಎ ಸ್ಟೂಡೆಂಟ್ ಆಗಿ ಇಬ್ಬರನ್ನ ಕಲಾವಿದರು ಮತ್ತು ನಿರ್ದೇಶಕರಾದ ರವಿಚಂದ್ರನ್ ಸರ್ ಮತ್ತು ಪುಟ್ಟಣ್ಣ ಕಣಗಾಲ್ ಸರ್ ನೋಡ್ತಾ ಬೆಳೆದವರು, ಸಿನಿಮಾಗಳು ನೋಡ್ತಾ ಬೆಳೆದವನು. ನನ್ನ ಸಿನಿಮಾಗಳ ಔಟ್ಪುಟ್ ಹೇಗಿರಬೇಕು ಅಂತ ಬಂದಾಗ ನನ್ನ ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ ಇರಬೇಕು, ಫ್ರೇಮಲ್ಲಿ ರವಿ ಸರ್ ಕನಸು ಇರಬೇಕು ಅಂತ ಬೆಳೆದವನು. ಇದು ನನ್ನ ದಾರಿ, ಈ ದಾರಿಲೇ ಹೋಗ್ತೇನೆ ಸರ್. ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ, ಫ್ರೇಮಲ್ಲಿ ರವಿ ಸರ್ ಕನಸು ಇರಬೇಕು ಅಂತ, ಇದು ನನ್ನ ದಾರಿ ಸರ್.
ಈ ಪೋ ಈ ಪೋಸ್ಟರ್ ಡಿಸೈನ್ ಎಲ್ಲ ಆ ಕಥೆನ ಹೇಳ್ತಾ ಹೋಗ್ತಾ ಇದೆ. ಸೊ ಈ Creative ವರ್ಕ್ಗೆ ಎಷ್ಟು ಟೈಮ್ ತೊಗೊಂಡ್ರಿ, ಹೇಗಾಯಿತು ಅಂತ?
Thank you sir. Sir
ಈ ಕ್ರಿಯೇಟಿವ್ ವರ್ಕಿಗೆ ಎಷ್ಟು ಟೈಮ್ ತೊಗೊಂಡ್ರಿ, ಹೇಗೆ ಇದು ಆರಂಭ ಆಯಿತು ಇದು ಈ ಡಿಸೈನ್ ಪೋಸ್ಟರ್?
ಸರ್ ಹೇಗೆ ಆರಂಭ ಆಯಿತು ಅಂದರೆ ಸರ್, ಲೈಕ್ ಇವಾಗ ಸಿನಿಮಾ ಅನ್ನೋದೇ ಒಂದು ಸೆಲೆಬ್ರೇಷನ್ ಸರ್. ಸೆಲೆಬ್ರೇಷನ್ನು ಈಗ ನಾವು ಎಲ್ಲ ನೋಡ್ತಾ ಇದ್ದೀವಿ, ಮುಹೂರ್ತಗಳು ಕಮ್ಮಿ ಆಗ್ತಾ ಇದ್ದೀವಿ, ಸಿನಿಮಾ ಮೇಲೆ ಒಪಿನಿಯನ್ ಕಮ್ಮಿ ಆಗ್ತಾ ಇದ್ದೀವಿ. ಯಾವುದೇ ಜನರೇಷನ್ ಬಂದರೂ, ಯಾವುದೇ ಮೀಡಿಯಂ ಬಂದ್ರೂ ಕೂಡ ಸಿನಿಮಾನ ಎಲ್ಲೂ ಕೂಡ ಏನಂತ ಹೇಳ್ತಾರೆ ಲೈಕ್ ಅದು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ಆ ಸಿನಿಮಾ ಸೆಲೆಬ್ರೇಷನ್ ಯಾವಾಗಲೂ ಹಾಗೆ ಇರುತ್ತೆ, ಭಾವನೆಗಳ ಒಂದು ಉತ್ಸವ. ಸೊ ಲೈಕ್ ಆ ಎಮೋಷನ್ಸ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಆ ರೀತಿಲಿ ಈ ಒಂದು ಮುಹೂರ್ತನ ಮೊದಲು ಎಷ್ಟು ಅದ್ದೂರಿಯಾಗಿ ನಡೀತಾ ಇತ್ತು, ಆ ಸೆಲೆಬ್ರೇಷನ್, ಆ ಭಾವನೆಗಳನ್ನ ನಾವೇನು ಸೆಲೆಬ್ರೇಟ್ ಮಾಡ್ತೀವಿ, ಆ ಸೆಲೆಬ್ರೇಟ್ ಮಾಡಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾವು ಫೋಟೋಶೂಟ್ನ ಆ ಕಾನ್ಸೆಪ್ಟ್ನ ಇಟ್ಕೊಂಡು ಅದನ್ನು ಶೂಟ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡಿದ್ವಿ ಸರ್.
ಶೂಟಿಂಗ್ ಎಲ್ಲ ಯಾವಾಗ ಶುರು ಆಗುತ್ತೆ, ಏನು?
ಸರ್, ಶೂಟಿಂಗಲ್ಲಿ ನಾವು ಇವಾಗ ನಾವು ಲೊಕೇಶನ್ ಕಂಪ್ಲೀಟ್ ಸ್ಕೌಟಿಂಗ್ ಆಗಿದೆ. ಫಸ್ಟ್ ಶೆಡ್ಯೂಲ್ ನಾವು ಪ್ರಾಬಬ್ಲಿ ಏನಂತ ಹೇಳ್ತಾರೆ ಅಕ್ಟೋಬರಿಂದ ಹೋಗ್ಬೇಕು ಅಂದ್ರೆ ಸೌತ್ ಆಫ್ರಿಕಲ್ಲಿ ಫಸ್ಟ್ ಶೆಡ್ಯೂಲ್ ಮಾಡ್ತೀವಿ ನಾವು. ಸೌತ್ ಆಫ್ರಿಕಲ್ಲಿ ಟೂ ಮಂತ್ಸ್ ಶೆಡ್ಯೂಲ್ ಹಾಕೊಂಡು ಆಲ್ರೆಡಿ ಸ್ಕೌಟಿಂಗ್ ಆಗಿದೆ. ಅಲ್ಲಿ ಟೀಸರು ಶೂಟ್ ಮಾಡಿದ್ವಿ. ಮತ್ತೆ ಇನ್ನೊಂದು ಭೇಟಿ ಇನ್ನೊಂದು ಪ್ರೆಸ್ ಮೀಟಲ್ಲಿ ಅದನ್ನು ಲಾಂಚ್ ಮಾಡ್ತೀವಿ. ಅಕ್ಟೋಬರಲ್ಲಿ ನಾವು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಒಂದು ತಾಂಜೇನಿಯಾ, ಸೌ ಈಸ್ಟರ್ನ್ ಆಫ್ರಿಕನ್ ಕಂಟ್ರಿ ಇದೆ, ತಾಂಜೇನಿಯನ್ ಕಂಟ್ರಿಲಿ ಎಲೆಕ್ಷನ್ಸ್ ಇದೆ. ಆ ಎಲೆಕ್ಷನ್ ಅವ್ರ ಎಲೆಕ್ಷನ್ ಇದ್ದಾಗ ಪರ್ಮಿಷನ್ ಆಲ್ರೆಡಿ ಫಿಲಮ್ ಕಮಿಷನ್ ಹತ್ರ ಮಾತಾಡಿ ಆಲ್ರೆಡಿ ಶೂಟ್ ಮಾಡ್ಕೊಂಡು ಬಂದಿದ್ದೀನಿ. ಅವ್ರು ಇನ್ಸಿಸ್ಟ್ ಮಾಡಿರೋ ಪ್ರಕಾರ ಶೂ ಎಲೆಕ್ಷನ್ ಇದ್ದಾಗ they don't permission. ಅವ್ರು ನೋಡ್ಕೊಂಡು ಶೆಡ್ಯೂಲ್ ಮಾಡ್ತಾರೆ. ಫಸ್ಟ್ ಶೆಡ್ಯೂಲು ಈಸ್ಟರ್ನ್ ಸೌತ್ ಆಫ್ರಿಕಾಯಿಂದ ಟ್ರಾವೆಲ್ ಆಗಿ ನಂತರ ಏನಂತ ಹೇಳ್ತಾರೆ ಲೈಕ್ ಅಕ್ಟೋಬರಿಂದ ನಾವು ಟ್ರಾವೆಲ್ ಮಾಡಿ ತಿರ್ಗಾ ಸೌತ್ ಆಫ್ರಿಕಾ ಮುಗಿಸ್ಕೊಂಡು ಸೀದಾ ನಾವು ಮುಂಬೈ, ಗೋವಾ, ಏನಂತ ಹೇಳ್ತಾರೆ ಹೊನ್ನಾವರ, ಕಾರವಾರ, ಮ್ಯಾಂಗ್ಳೂರು, ಸೊ ನಂತರ ಒಂಥರ ಬ್ಯಾಂಗ್ಳೂರು, ಮೈಸೂರು ಇದ್ರದ್ದು ಪಾರ್ಟಲ್ಲಿ ಶೂಟ್ ಮಾಡ್ತೀವಿ.
ಸರ್, ನನ್ನ ಪಾತ್ರ ಬಗ್ಗೆ ನೆ- ನಿರ್ದೇಶಕರು ಆ, ಹೇಳ್ತಾರೆ ಅದು ಹೇಗೆ ಅಂತ. ನನಗೆ ತುಂಬ ಇಷ್ಟವಾದದ್ದು ಒಂದು ಹೊಸ ಕತೆ. ಇವತ್ತು ಏನಿವತ್ತು ನಿರ್ದೇಶಕರು ಹೇಳಿದರು, ತುಂಬ ಅದ್ಭುತವಾಗಿ ಒಂದು ಅದನ್ನು ಆ ಕಥೆನ ತುಂಬ ಕ್ರಾಫ್ಟ್ ಮಾಡಿದ್ದಾರೆ. ಆ, ನಿಜವಾಗ್ಲೂ ಖಂಡಿತ ಇದು ಒಳ್ಳೆ ಮಟ್ಟಕ್ಕೆ ತಲುಪುತ್ತೆ, ತುಂಬ ದೊಡ್ಡ ಮಟ್ಟಕ್ಕೆ ಇದು ಎಲ್ಲರೂ ಇಷ್ಟಪಡ್ತಾರೆ ಅಂತ ಆ ನಂಬಿಕೆ ಇದೆ. ಯಾವಾಗ ನಾನು ಆ, ಸುಮಾರು ಆರು ವರ್ಷ ಆಯಿತು, ಯಾವಾಗ ನಾನು ಶ್ರೀನಿವಾಸ್ ತಿಮ್ಮಯ್ಯ ಅವ್ರನ್ನ ಒಂದ್ಸಲಿ ಭೇಟಿ ಮಾಡಿದೆ, ಆವತ್ತು ಭೇಟಿ ಮಾಡಿದಾಗಲೇ ನಾನು ತೀರ್ಮಾನ ಮಾಡಿದೆ ಶ್ರೀನಿವಾಸ್ ತಿಮ್ಮಯ್ಯ ಅವ್ರ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ ಅಂತ. ನನ್ನ ಅವರ ಜರ್ನಿ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸಿಂದ ಜೊತೆಲೇ ಬರ್ತಾ ಇದ್ದೀವಿ. ಇವತ್ತು ಆ ಕಾಲ ಕೂಡ ಬಂದಿದೆ. ತಾಯಿ ದುರ್ಗಾ ಪರಮೇಶ್ವರಿ ಸನ್ನಿಧಿಯಲ್ಲಿ ತಾಯಿ ಆಶೀರ್ವಾದದಿಂದ ಇವತ್ತು ಕೊನಾರ್ಕ್ ಸಿನಿಮಾ ನಿಮ್ಮೆಲ್ಲರ ಆ, ಆಶೀರ್ವಾದದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಚಿತ್ರದ ಮುಹೂರ್ತ ಮಾಡಿದ್ದೀವಿ. ಹೆಚ್ಚಾಗಿ ಹೇಳ್ಬೇಕಂತಂದರೆ, ಯಾವುದೇ ಒಂದು ಸಿನಿಮಾ ಮಾಡಬೇಕಂದ್ರೆ, ಏನೇ ಮಾಡಬೇಕಂದ್ರೆ ನಮಗೆ ಹೆಚ್ಚಾಗಿ ಅನ್ನದಾತರು ಅಂತ ಕರಿತೀವಿ. ಅವಾಗ ಅಣ್ಣವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಕರಿತಿದ್ರು. ಇವತ್ತು ಏನೇ ನಾನಾಗಲಿ ಶ್ರೀನಿವಾಸ್ ಆಗಲಿ ನಾವಿವತ್ತು ಈ ಥರ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಆಗಲಿ ಶಕ್ತಿ ಆಗಲಿ ನಮ್ಮ ನಿರ್ಮಾಪಕರಾದ ಮಾವಿನ ಮರ ಸಂಸ್ಥೆಯ ಮದನಣ್ಣ ಆಗಿರ್ಬೋದು, ಪವನ್ ಆಗಿರ್ಬೋದು, ನಮ್ಮ ರಾಜಣ್ಣ ಆಗಿರ್ಬೋದು, ಇವರೆಲ್ಲ ಆ, ಒಂದು ಶಕ್ತಿ ಇಡೀ ಕೊನಾರ್ಕ್ ಚಿತ್ರತಂಡಕ್ಕೆ.
ಗಿರಿ.
ತುಂಬ ಅವರ ಒಂದು ಸಹಕಾರ, ಒಂದು ಪ್ರೀತಿ ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ತನಕ ಬಂದಿದೆ. ಸೊ ತುಂಬ ಒಂದು ಉತ್ತಮವಾದಂಥ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಸಿನಿಮಾ ಕೊಡಬೇಕು. ಇವತ್ತು ಏನಪ್ಪ ಹೇಳಿ ಅಂತಂದರೆ ಎಲ್ಲ ಯಾವ್ದರೋ ಹಿಂದೆ ಓಡ್ತಿದ್ದಾರೆ. ಇವತ್ತು ತಾಳ್ಮೆಯಿಂದ ಸಮಯ ತಗೊಂಡು ಕತೆ ಮೇಲೆ ಕತೆ ಮೇಲೆ ಆರ್ ಎನ್ ಡಿ ಮಾಡಿ ಒಳ್ಳೆ ಕತೆ ಮಾಡಿ ಅದನ್ನು ತುಂಬ ಚೆನ್ನಾಗಿ ಮಾಡಿದಾಗ ಜನಗಳಿಗೆ ತಲುಪುತ್ತೆ ಅಂತ ಮನೋಭಾವದಿಂದ ಟೈಮ್ ತಗೊಂಡು ನಿಧಾನವಾಗಿ ತುಂಬ ಅಚ್ಚುಕಟ್ಟಾಗಿ ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಇಷ್ಟ ಆಗುತ್ತೆ.
ಮುಹೂರ್ತಕ್ಕೆ ಎಲ್ಲರಿಗೂ ಸ್ವಾಗತ.
Thank you, thank you for having me here. Thank you for giving me this beautiful opportunity. And we are very excited to begin this beautiful journey. Thank you.
ಯಾವ ಊರಿನವರು ಅವರು? ಯಾವ ಊರಿನವರು?
I, okay, I am from Delhi, but uh, I moved to Bombay twelve years ago. So right now I am in Bombay from Bollywood.
You acted any films in there?
Yes, uh, I have acted in a Telugu film. I have also acted in a Sri Lankan film called Gautam Buddha Mata, which was released last year in December. And this is my first one in Kannada, so I'm very excited and thrilled to be a part of Konark.
Thank you.
ಎಲ್ಲರಿಗೂ ನಮಸ್ಕಾರ. ಈ ತಾಯಿ ಸನ್ನಿಧಿಯಲ್ಲಿ ಇವತ್ತು ಕೊನಾರ್ಕ್ ಸಿನಿಮಾದ ಮುಹೂರ್ತ ಆರಂಭ ಆಗಿದೆ. ಮೋಸ್ಟ್ಲಿ ನಾನು ಅನಿಸುತ್ತೆ ಇಲ್ಲೆಲ್ಲರಿಗಿಂತ ಸ್ವಲ್ಪ ವಯಸ್ಸಲ್ಲಿ ನಾನೇ ದೊಡ್ಡ, ಏಜಲ್ಲಿ ಜಾಸ್ತಿ ಅಂತ, ವಯಸ್ಸಲ್ಲಿ ಮಾತ್ರ, ಬೇರೆಲ್ಲ ಅಲ್ಲ. ನನಗೆ ನೆಕ್ಸ್ಟ್ ಇಯರ್ಗೆ ಒಂದು ಇಂಡಸ್ಟ್ರಿ ಬಂದು ನಲವತ್ತೈದು ವರ್ಷ ಆಗುತ್ತೆ. ಈ ನಲವತ್ತೈದು ವರ್ಷದಲ್ಲಿ ಸುಮಾರು ನಾನು ಕಂಡ್ಕೊಂಡಿದ್ದೇನಪ್ಪ ಅಂದರೆ, ಜೀವನದಲ್ಲಿ ಮೊದಲು ಸ್ಟಾರ್ಟ್ ಆಗೋದು ಕನಸು. ಸಿನಿಮಾದಲ್ಲಿ ಮಾತ್ರ, ಬೇರೆದ್ರಲ್ಲಿ ಇಷ್ಟು ಹುಚ್ಚಿರಲ್ಲ. ಈ ಕನಸು ಹೇಗೆ ತೊಗೊಂಡೋಗುತ್ತೆ ಅಂದರೆ, ಕನಸನ್ನು ನನಸು ಮಾಡ್ಕೊಳ್ಳೋ ಈ ದಾರಿನಲ್ಲಿ ಬಹಳಷ್ಟು ಸ್ಟ್ರಗ್ಲಿಂಗ್ ಆಗುತ್ತೆ. ಯಾಕಂದರೆ ಕನಸು ನನಸು ಮಧ್ಯೆ ಒಂದು ಬದುಕು ಅಂತ ಇರುತ್ತೆ. ಈ ಬದುಕನ್ನು ಕಟ್ಕೊಂಡು ಈ ನನಸನ್ನ ಮಾಡ್ಕೊಳ್ಳೋದು ದಾರಿ ಸಾಗ್ತಾ ಇರ್ಬೇಕಾದ್ರೆ it's not easy. ಇದೆಲ್ಲ ಈ ಈ ಸಂಭ್ರಮ, ಈ ಈ ವಿಷಲ್ಸು, ಈ ಚಪ್ಪಾಳೆ, ಈ ಸೆಲ್ಫಿ ಇವೆಲ್ಲ ನೋಡಿದಾಗ ಇದೇ ಬೇರೆ ಪ್ರಪಂಚ, ಇದನ್ನು ಬಿಟ್ಟು ಆ ಕಡೆ ಹೋದಾಗ ಒಂದು ಬೇರೆ ಪ್ರಪಂಚ ಇದೆ. ಹೀಗೆಲ್ಲ ಕಟ್ಕೊಂಡು ಈ ಸಾಗ್ತಾ ಇರೋ ದಾರಿನಲ್ಲಿ ನನಗೆ ಶ್ರೀನಿವಾಸ್ ಭಾಳ ಮೆಚ್ಚುಗೆ ಆಗ್ತಾರೆ. ಯಾಕಂದರೆ ಶ್ರೀನಿವಾಸ್ ನಾನು ಹತ್ತು ವರ್ಷದಿಂದ ಪರಿಚಯ ನನಗೆ. ಬಟ್ ಭಾಳ ನೊಂದಿದ್ದಾರೆ ಅವರು. ಸಿ ಸಿ ಅವ್ರು ಇವತ್ತೇನು ಪಟ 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 ಮಾತಾಡ್ತಾ ಇದ್ದಾರೆ, ಇದೆಲ್ಲ ಒಂದು ಕಡೆ ಆದರೆ ಬಹಳಷ್ಟು ನೊಂದಿದ್ದಾರೆ, ಬಹಳಷ್ಟು hard worker.
First of all Srinivas ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ನನ್ನ ನಂಬಿ ಮತ್ತೆ ಕರ್ಸ್ಕೊಂಡಿದ್ದೀರಲ್ಲ ಅಂತ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ವರ್ಣಂ ವೇದಂ ಅಂತ ಒಂದು ಸಿನಿಮಾ ಮಾಡಿದ್ವಿ ನಾನು ಸರು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಇದರಲ್ಲೂ ಅದರಲ್ಲೂ ತುಂಬ ಒಂದು ಅದ್ಭುತವಾದಂಥ ಪಾತ್ರ ಕೊಟ್ಟಿದ್ದರು, ಇದರಲ್ಲೂ ಇನ್ನೂ ತುಂಬ ಚೆನ್ನಾಗಿರೋ ಪಾತ್ರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಶ್ರೀನಿವಾಸ್ ಸರ್ ಯಾವ ಥರ ಅಂತ ಹೇಳಿದ್ರೆ ತುಂಬ ಒಂಥರ ಫ್ಯಾಷನೇಟ್ ಡೈರೆಕ್ಟ್ರು. ನಾನು ತುಂಬ ಜನರ ಜೊತೆ ಕೆಲಸ ಮಾಡಿದ್ದೀನಿ, ಬಟ್ ಈ ಥರ ಒಂದು ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಾ ಇರೋದು ಫಸ್ಟು. ಯಾಕೆಂದರೆ ವರ್ಣಂ ವೇದಂ ಸೆಟ್ಟಿಗೆ ನಾನು ಫಸ್ಟ್ ನಾವು ಹೋಗಿರುವಾಗ ಎಲ್ಲೋ ಒಂದು ಶಾಪಿಂಗ್ ಮಾಲ್ ಒಳಗೆ ಹೋದಂಗೆ ಆಯಿತು. ಕಾಸ್ಟ್ಯೂಮ್ ಅಂತ ಹೇಳೋ ನಾವೆಲ್ಲ ಹೋಗಿ ಕಾಸ್ಟ್ಯೂಮ್ ಇಂದ ಕ್ಯಾರವ್ಯಾನಿಗೆ ತರಿಸ್ತಾ ಇದ್ರು, ನಾವೇ ಕರೆದು ಕೇಳಿಸ್ಕೊಳ್ತಾ ಇದ್ವಿ ಕಾಸ್ಟ್ಯೂಮ್ ಕೊಡ್ರೆ ಅಂತ. ಬಟ್ ಇವರು ಒಂದು ಸೆಟ್ಟಿಗೆ ಒಳಗಡೆ ಹೋಗ್ತಾ ಇದ್ದಂಗೆ ಒಂದು ಶಾಪಿಂಗ್ ಮಾಲ್ ಥರ ಇಟ್ಟಿದ್ರು. ಎಲ್ಲ ಬ್ರ್ಯಾಂಡೆಡ್ ಐಟಮ್ಗಳು, ಎಲ್ಲ ಜೀನ್ಸ್ ಒಂದು side, T shirt, branded watches, ಗಾಗಲ್ಸು, ಪೊಲೀಸ್ ಡಿಪಾರ್ಟ್ಮೆಂಟ್ದೇ ಡ್ರೆಸ್ ಒಂದು ಕಡೆ. ನಾನು ಕೇಳಿದೆ, ಏನು ಸರ್ ಇದು ಸೆಟ್ಟು, ಏನು ಶಾಪಿಂಗ್ ಮಾಲೇ ಓಪನ್ ಮಾಡ್ಬಿಟ್ಟಿದ್ದಾರೆ ಅಂದರೆ, ಎಲ್ಲ ಬೇಕಲ್ಲ ಸರ್, ಎಲ್ಲರೂ ಆಗೋಗಿ ಕರೆದ್ರೆ ಬೇಕು, ನಿಮ್ಗೆ ಯಾವ್ದು ಬೇಕು ಹಾಕೊಳ್ಳಿ ಅಂತ. ನಾನು ಹೋಗಿ ನೋಡಿದೆ, ಯಾವುದೋ ಸ್ಪೆಕ್ಸು, ಒಳ್ಳೆ ವಾಚ್ಗಳನ್ನ. ಆ್ಯಕ್ಚುಲಿ ಅದು ಒಂದು ಎಲ್ಲ ಇದು ಇವ್ರಿಗೆ ಬರಲ್ಲ, ಅದು ಫ್ಯಾಷನೇಟ್ ಆಗಿರೋ ಒಂದು ಡೈರೆಕ್ಟ್ರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದ್ಭುತ ಸರ್ ನೀವು, ತುಂಬ ಪೇಷನ್ಸ್ ಇಟ್ಕೊಂಡಿರ್ತಾರೆ, ಸ್ಲೋ ಆದರೂ ಪರವಾಗಿಲ್ಲ, ಆ ಸಿನಿಮಾ ಆ ಫ್ರೇಮ್ ಹಂಗೆ ಬರಬೇಕು. ಅವರು ಡಿಲೇ ಮಾಡ್ತಾರೆ, ಬಟ್ ಅದು ಅಷ್ಟೇ ಫ್ರೇಮ್ ಬರೋ ಗಂಟ ಅವ್ರು ಬಿಡಲ್ಲ. ನಿಮಗೆ ಗೊತ್ತಿರೋಂಗೆ ಇವಾಗ ನೋಡಿ, ಇದು ಫುಲ್ ಕಲರ್ಫುಲ್ ಆಗಿದೆ ಫ್ರೇಮ್ಗಳು, ಒಂದೊಂದು ಒಂದೊಂದು ಒಂದೊಂದು. ಸೊ ಈ ನಡುವೆ ಬರ್ತಾ ಇರೋ ಸಿನಿಮಾಗಳೆಲ್ಲ ಫುಲ್ಲು ಕಪ್ಪು ಬಿಳುಪು, ಮುಖನೇ ಕಾಣಲ್ಲ, ಎಲ್ಲ ನೆರಳುಗಳಲ್ಲಿ ಆಟ ಆಡುವಂಥ ಇದರಲ್ಲಿ ಇವರಂತೂ ಫುಲ್ ಕಲರ್ಫುಲ್ ಆಗೇ ಮಾಡೋದು. ವರ್ಣಂ ವೇದಮಲ್ಲಿ ಅದೇ ಕಲರ್ಫುಲ್ಲು. ಅವ್ರದ್ದು ಮೇಕಿಂಗ್ ವಿಡಿಯೋ ನಾನು ನೋಡಿದ್ದೆ, ಒಂದು ಮೂವಿ ಥರನೇ ತೆಗೆದಿದ್ದಾರೆ ಅದು. ಮೇಕಿಂಗ್ ವಿಡಿಯೋ ಯಾರಾದ್ರೂ ಇದ್ರೆ ನೋಡಿ. ಎರಡು ಗಂಟೆ ಮಾಡಿದ್ರೆ ಸರ್ ಅದು ಮೇಕಿಂಗ್ ವಿಡಿಯೋ, ಎರಡು ಎರಡೂವರೆ ಗಂಟೆ ಫಿದಾಗ್ಬಿಟ್ಟ ಸರ್ ಮೇಕಿಂಗ್ ವಿಡಿಯೋ ವರ್ಣವೇದಮ್ದು. ಅಷ್ಟು ಒಂದು ಒಂದು ಮೂವಿ ನೋಡ್ದಂಗೆ ಆಗುತ್ತೆ ಮೇಕಿಂಗ್ ವಿಡಿಯೋ. ಸೊ ಅದಕ್ಕೆ ನಾನು ಈ ಈ ಪಾತ್ರನ ಕರೆದ್ಬಿಟ್ಟು ಒಂದು ಜೀವನ ಅವ್ರಿಗೆ ಒಂದು ಪಾತ್ರ ಇದೆ ಅಂತ ಹೇಳುವಾಗ ಏನೂ ಕೇಳೋಕೆ ಹೋಗಿಲ್ಲ, ಎಸ್ ಕೆ ಅಂತ ಹೇಳಿದ್ರೆ ಅಷ್ಟೇ. ನಾನು ಅದ್ರ ಮೇಲೆ ಯಾಕೆ ಏನು ಎತ್ತ ಏನು ಅಂತ ಕೇಳಿಲ್ಲ, ಯಾವಾಗ ಸರ್, ಎಲ್ಲಿ ಯಾವಾಗ ಶೂಟಿಂಗ್ ಇದೆ, ಅತಿ ಶೀಘ್ರದಲ್ಲೇ ನಿಮ್ಮ ಕ್ಯಾರೆಕ್ಟರ್ ಬರುತ್ತೆ ಸರ್ ಹೇಳ್ತೀನಿ ಅಂತ ಹೇಳಿದ್ರೆ. ಯಾಕೆಂದರೆ ಒಂದು ಕಲಾವಿದ ಅಷ್ಟೊಂದು ನಂಬಿಕೆ ಇಟ್ಬಿಟ್ಟು ಏನೂ ಕೇಳಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಕೆಲಸ ಮಾಡಿರೋ ನಂಬಿಕೆ, ಅವರ ಆ ಪಾತ್ರಕ್ಕೆ ಆ ವ್ಯಕ್ತಿ ಸೂಟ್ ಆಗ್ತಾನೆ ಅಂತ ಹೇಳೋದಕ್ಕೆ ಅವರು ಆಲ್ರೆಡಿ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದು ಬರ್ ಬರ್ಕೊಂಡು ನಮ್ಮನ್ನ ಕರೆದಿರ್ತಾರೆ. ನಾನು ಏನೂ ಕೇಳಲಿಲ್ಲ ಅವ್ರನ್ನ, ಒಂದು ಮಾತು ಇವತ್ತುವರೆಗೆ ಕೇಳಲಿಲ್ಲ. ಸೊ ಅದರಿಂದ ಈ ಕೊನಾರ್ಕ್ ಅಂತ ಹೇಳೋದೇ ಒಂದು ಕ್ಯಾಚಿ ಟೈಟ್ಲು. ನನಗೆ ಫಸ್ಟ್ ಒಂದು ಕ್ಯಾಚಿ ಆಗಿದೆ ಕೊನಾರ್ಕ್, ಏನಪ್ಪ ಇದು ಒಳ್ಳೆ ಚೆನ್ನಾಗಿದೆ ಅಲ್ಲ, ಇಂಗ್ಲೀಷ್ ಟೈಟ್ಲ್ ಟೈಪ್ ಟೈಪ್ ಇದೆಯಲ್ಲ. ಬಟ್ ಇವಾಗ ಸರ್ ಹೇಳೋ ಗೊತ್ತಾಯಿತು ಅದ್ರದ್ದು ಬ್ಯಾಕ್ ಏನು, ಅದು ಏನು ಮೀನಿಂಗು ಅಂತ. So thank you so much Srinivas sir. ಹಿಂಗೆ ಹಿಂಗೆ ಮುಂದುವರಿರಿ, ಒಳ್ಳೆ ಸಕ್ಸಸ್ ಡೈರೆಕ್ಟರ್ ಆಗಿ ಇಂಡಸ್ಟ್ರಿಗೆ ನಮ್ಮಂಥವ್ರನ್ನ ಮರಿಬೇಡಿ. ಇನ್ನೂ ಜೊತೆಗೆ ಸುಮಾರು ಸಿನಿಮಾ ಮಾಡೋಣ. ಈ ವೇದಿಕೆಯಲ್ಲಿ ಅಭಿಜಿತ್ ಸರ್ ಜೊತೆ ನಾನು ಸ- ವೇದಿಕೆ ಹಂಚ್ಕೊಂಡಿದ್ದು ಇನ್ನೊಂದು ದೊಡ್ಡ ಒಂದು ಭಾಗ್ಯ ನನಗೆ.
Thank you sir.
Thank you so much. Next ಮೀಟಲ್ಲಿ ನೋಡೋಣ, ಸಿಗೋಣ. Thank you.